ನಮಗೆ GST ಇಂದ 29,98,000 ರೂಪಾಯಿ ನಮ್ಗೆ ಅಮೌಂಟ್ GST ಕಟ್ಟು ಬಂದಿದೆ. ನಾವು ಈ ಸಣ್ಣ ರೀತಿ ಒಂದು ಕಾಂಡಿಮೆಂಟ್ಸ್ ಮಾಡ್ಕೊಂಡು, ನಾವೀಗ ಸಿಗರೇಟ್ ಬಿಡಿ ಮಾಡ್ಕೊಂಡು ನಾವೀಗ ಜೀವನ ಮಾಡ್ಕೊಂತ ಇದ್ದೀವಿ. ನಮ್ಗೆ ಫ್ಯಾಮಿಲಿ ಮೇಂಟೈನ್ ಮಾಡೋದಕ್ಕೆ ಅಷ್ಟಿದ್ರೆ 29,98,000 ಕೊಟ್ಟುದಾದ್ರೆ ಹೆಂಗೆ ನಾವು? ಯಾಕಂದ್ರೆ ಸಿಗರೇಟ್ ಬೀಡಿ ಎಲ್ಲ ಮಾಡ್ಕೊಂಡು ಇದ್ರಲ್ಲಿ ನಾವು 1 ರೂಪಾಯಿ ಒಂದ್ ಬೆಂಕಿ ಮಾಡಕಂದ್ರೆ 1 ರೂಪಾಯಿ ಎಲ್ಲದಕ್ಕೂ ಫೋನ್ ಪೇ ಮಾಡಿ ಹೋಗ್ತಾರೆ. ಈಗ ನಾವು ಆ ಫೋನ್ ಪೇ ಮಾಡ್ಕೊಂಡು ಟೀ ಕಾಫಿ ಮಾಡ್ಕೊಂಡು ಇದ್ ಮಾಡ್ಕೊಂಡು ಸಿಗರೇಟ್ ಬೀಡಿ ಕುಡ್ದಲ್ಲ, ಇದು ಖಾಲಿ 50 ಪೈಸೆ 1 ರೂಪಾಯಿ ಇದ್ರಲ್ಲಿ ನಾವು 29,98,000 ಕಟ್ಟುಕಾಗತ್ತೆ. ಸಡನ್ ನಮ್ಗೆ ಈ ತರ ಟ್ಯಾಕ್ಸ್ ಬಂದಾಗ ಏನ್ ಮಾಡುದಂತಾನೆ ಅರ್ಥ ಆಗಿಲ್ಲ. ನಾವು ರವೀಣನ ಮುಖಾಂತರ ಹೋಗಿ ರವೀಣಿಗೆಲ್ಲ ಈ ತರ ತಿಳಿಸಿದ್ದೀವಿ. ರವೀಣ ಮುಂದಿನ ದಿನ ಏನಾದ್ರು ಒಂದು ಕ್ರಮ ತಗೊಳ್ಳೋಣ ಅಂತ ಹೇಳಿದ್ರು. ಕಟ್ಟುದಾದ್ರು ಕಟ್ಟುವಂತ ಮೂಮೆಂಟ್ಸ್ ಇಲ್ಲ, ಕಟ್ಟುದು ಏನೂ ಇಲ್ಲ, ಕಟ್ಟುಕ್ ಆಗೋದಿಲ್ಲ. ಕಾಂಡಿಮೆಂಟ್ಸ್ ಮಾಡ್ಕೊಂಡವ್ರು, ಬೀಡಂಗಡಿ ಮಾಡ್ಕೊಂಡವ್ರು, ಸಣ್ಣ ಪುಟ್ಟ ಉದ್ಯಮ ಮಾಡ್ಕೊಂಡು ಈ ತರ ದೊಡ್ಡ ದೊಡ್ಡ ಟ್ಯಾಕ್ಸ್ ಬಂದ್ರೆ ಅವ್ರು ಹೆಂಗ್ ಕಟ್ತಾರೆ? ಅವ್ರಿಗೆ ಕಷ್ಟ ಆಗುತ್ತೆ ಕಟ್ಟುಕೆ. ಅದಕ್ಕೆ ಇದಕ್ಕೊಂದು ಏನಾದ್ರು ಒಂದು ನಮ್ಗೆ ಸಜೆಷನ್ ಕೊಡ್ಬೇಕಂತ ನಾನು ಇವ್ರ ಹತ್ರ ಮಾತಾಡ್ಕೊಂತಿದ್ದೆ, ರವೀಣ್ ಅವ್ರ ಹತ್ರ.
ಅದರಲ್ಲಿ ಏನು ಇದು ಅಂದರೆ ಏನಿಲ್ಲ, ಬಾಡಿಗೆ ಅದಕ್ಕೂ ಸರಿಯಾಗ್ತದೆ. ಅದು ಸಾಲ ಜಾಸ್ತಿ, ಏನು ಯೂಸ್ ಆಗಲ್ಲ. GSTನೇ ಜಾಸ್ತಿ, GST ಇದು ಬಾಡಿಗೆ ಇದೆಲ್ಲ ಕಟ್ಟಿ ನಾನೇನು ಜೀವನ ಮಾಡಬೇಕು? ಇದು ಅರ್ಥನೇ ಆಗಲ್ಲ.